ಕಳೆದ ಹತ್ತು ವರ್ಷದಿಂದ ಬೋಗಾದಿ ರಸ್ತೆಯಲ್ಲಿರುವ ವುಮೆನ್ಸ್ ವರ್ಲ್ಡ್ ಬ್ಯೂಟಿ ಟ್ರೈನಿಂಗ್ ಅಕಾಡೆಮಿ ವತಿಯಿಂದ ಮಹಿಳೆಯರಿಗೆ ಹತ್ತು ವರ್ಷಗಳಿಂದ ಸುಮಾರು ಹದಿಮೂರು ಬ್ಯಾಚ್ಗಳನ್ನಾಗಿ ಬ್ಯೂಟಿಷಿಯನ್ ತರಬೇತಿಯನ್ನು ಉಚಿತವಾಗಿ ನೀಡುತ್ತಾ ಬಂದಿದ್ದು ಈ ವರ್ಷ ಹದಿನಾಲ್ಕನೇ ಬ್ಯಾಚ್ಗಾಗಿ ಮಹಿಳೆಯರಿಗೆ ಆಹ್ವಾನ ನೀಡಿದ್ದಾರೆ ಅಡ್ವಾನ್ಸ್ ಕೋರ್ಸ್ಗಳಾದ ನೈಲ್ ಆರ್ಟ್ ಕೋರ್ಸ್ ಮೇಕಪ್ ಸೀರೆ ಡ್ರಾಪ್ ಹೋಲ್ಡಿಂಗ್ ಮುಂತಾದ ತರಬೇತಿಯನ್ನು ಉಚಿತವಾಗಿ ನೀಡಲಾಗುವುದು ಹಾಗೂ ತರಬೇತಿ ನಂತರ ಅವರಿಗೆ ಸರ್ಟಿಫಿಕೇಟ್ ಮತ್ತು ಉದ್ಯೋಗ ಅವಕಾಶವನ್ನು ಕೂಡ ಕಲ್ಪಿಸಲಾಗುತ್ತದೆ ಇದರ ಸದುಪಯೋಗ ಪಡೆದುಕೊಳ್ಳಬೇಕಾಗಿ ಸಂಸ್ಥೆಯ ನಿರ್ದೇಶಕಿ ಅಂಬಿಕಾ ವೆಂಕಟೇಶ್ ಅವರು ಮಾಹಿತಿ ನೀಡಿದರು ಹೆಚ್ಚಿನ ಮಾಹಿತಿಗಾಗಿ ದೂರವಾಣಿ ಸಂಖ್ಯೆ ಒಂಬತ್ತು ಸೊನ್ನೆ ಆರು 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 ಏಳು ಎರಡು ಎಂಟು ಒಂಬತ್ತು ಒಂದನ್ನು ಸಂಪರ್ಕಿಸಲು ನೋಂದಾಯಿಸಿಕೊಳ್ಳಬೇಕಾಗಿ ಕೋರಿದ್ದಾರೆ ನಂತರ ಅಲ್ಲಿಯೇ ತರಬೇತಿ ಪಡೆದ ಹೆಣ್ಣು ಮಕ್ಕಳು ತಮ್ಮ ಸ್ವಂತ ಕಾಲಿನ ಮೇಲೆ ನಿಂತು ಸ್ವಾವಲಂಬಿಯಾಗಿ ಬದಿಸುತ್ತಿರುವ ತರಬೇತಿ ವಿದ್ಯಾರ್ಥಿನಿಯರು ತಮ್ಮ ಅನಿಸಿಕೆಯನ್ನು ಹಂಚಿಕೊಂಡರು ನಾನು ಇಲ್ಲಿ ವುಮೆನ್ಸ್ ವರ್ಲ್ಡ್ ಬ್ಯೂಟಿ ಝೋನ್ ಅಕಾಡೆಮಿಯಲ್ಲಿ ಜಾಯ್ನ್ ಆಗಿದ್ದೀನಿ ಅಂದರೆ ಇದು ಫ್ರೀ ಆಗಿರುವಂಥ ಉಚಿತ ತರಬೇತಿ ಕೇಂದ್ರ ಅಂತಂದ್ಬಿಟ್ಟು ಇಲ್ಲಿ ಬ್ಯೂಟಿ ಪಾರ್ಲರ್ದು ಎಲ್ಲ ಕೋರ್ಸು ಹೇಳ್ಕೊಡ್ತಾ ಇದ್ದಾರೆ ಅಡ್ವಾನ್ಸ್ ಕೋರ್ಸ್ ಆಗಲಿ ಮೇಕಪ್ ಕೋರ್ಸ್ ಆಗಲಿ ನೇಲ್ ಆರ್ಟ್ ಕೋರ್ಸ್ ಆಗಲಿ ಹೈಡ್ರಾಫೇಶಿಯಲ್ ಆಗಲಿ ಹೇರ್ ಬೊಟ್ಯಾಕ್ಸ್ ಆಗಲಿ ನ್ಯಾನೋಪ್ಲಾಸ್ಟಿ ಆಗಲಿ ಪ್ರತಿಯೊಂದು ಹೇಳ್ಕೊಡ್ತಾ ಇದ್ದಾರೆ ಅಂದರೆ ಇದರಿಂದ ನಮಗೆ ಒಳ್ಳೆ ಮಾಹಿತಿಗಳು ಸಿಗ್ತಾ ಇದೆ ಮತ್ತು ಹ್ಯಾಂಡ್ ಪ್ರಾಕ್ಟೀಸ್ ಜೊತೆಗೆ ಥಿಯರಿ ಎರಡೂ ಕೊಡ್ತಾ ಇದ್ದಾರೆ ಸೊ ನಮಗೆ ಒಳ್ಳೆ ಅವ್ರದೇ ಎಕ್ವಿಪ್ಮೆಂಟ್ಸ್ ನಾವೇನು ಇದಕ್ಕೆ ಹಣ ಏನು ಸ್ಪೆಂಡ್ ಮಾಡೋದು ಬೇಡ ಅವ್ರದ್ದೇ ಎಕ್ವಿಪ್ಮೆಂಟ್ಸ್ ಕೊಡ್ತಾ ಇದ್ದಾರೆ ಬೇರೆ ಕಡೆ ಹೋಗಿ ನಾವು ದೂರ ಟ್ರಾವೆಲ್ ಮಾಡ್ಕೊಂಡು ಹೋಗಿ ಅಲ್ಲೇ ಸ್ಟೇ ಆಗಿ ಕಲಿಯೋದಕ್ಕಿಂತ ನಾವು ಬೆಳಗ್ಗೆ ಬರ್ತೀವಿ ಸಂಜೆ ಒಳಗಡೆ ಇದನ್ನ ಕಲ್ತ್ಕೊಂಡು ಹೋಗ್ತೀವಿ ಇದೊಂದು ಆರು ತಿಂಗಳು ಕೋರ್ಸು ನನಗೆ ತುಂಬ ಖುಷಿ ಅನಿಸ್ತಾ ಇದೆ ಯಾಕಂತಂದ್ರೆ ಈಗ ಪ್ರತಿಯೊಂದು ನಾನು ಕಲ್ತಿದ್ದೀನಿ ಸರ್ ಸರ್ ನಾನು ಕಲ್ತಿರೋ ಉದ್ದೇಶದಿಂದ ಮಾತಾಡ್ತಾ ಇದ್ದೀನಿ ಯಾಕಂತಂದರೆ ನಾವು ನ್ಯೂಸ್ ಪೇಪರ್ ಮತ್ತು ಹ್ಯಾಡ್ ನೋಡ್ಕೊಂಡು ಇಲ್ಲಿಗೆ ಬಂದಿರೋದು ಸೊ ಇದರಿಂದ ನಮಗೆ ಏನಿತ್ತು ಅಂತಂದರೆ ಈಗ ಹೊರ್ಗಡೆ ನಾವೀಗ ಒಂದು ತಿಂಗ್ಳು ಕೋರ್ಸ್ ಅಂತಲ್ಲ ಅಂತಾರೆ ಒಂದು ತಿಂಗಳಲ್ಲಿ ನಮ್ಗೆ ಇಷ್ಟೆಲ್ಲ ಕಲಿಯೋದಕ್ಕಾಗಲ್ಲ ಸೊ ಇಲ್ಲಿ ನಮ್ಗೆ ಏನಂತಂದರೆ ಪ್ರತಿಯೊಂದು ನಾವು ಕಲ್ತ್ಕೊಳ್ತಾ ಇದ್ದೀವಿ ಮತ್ತು ನಮ್ಮ ಕಾಲ ಮೇಲೆ ನಾವು ನಿಂತ್ಕೊಳ್ತೀವಿ ಸರ್ ಈಗ ಸರ್ ಹೇಳ್ಕೊಡ್ತಾರೆ ಬರೀ ಪ್ರಾಕ್ಟಿಕಲ್ ಮಾತ್ರ ಕೊಡ್ತಾರೆ ಹ್ಯಾಂಡ್ ಪ್ರಾಕ್ಟೀಸ್ ಕೊಡಲ್ಲ ಅವರು ನಮ್ಗೆ ಇಲ್ಲಿ ಎರಡೂ ಕೊಡ್ತಾ ಇದ್ದಾರೆ ಹ್ಯಾಂಡ್ ಪ್ರಾಕ್ಟೀಸು ಇದೆ ಪ್ರಾಕ್ಟಿಕಲ್ಲು ಎರಡೂ ಇದೆ ಮತ್ತು ಇವಾಗ ನಾವು ಹೊರ್ಗಡೆ ಆದರೆ ಲಕ್ಷಾಂತರ ರೂಪಾಯಿ ಕೊಟ್ಟು ಕಲಿಬೇಕು ಇಲ್ಲಿ ನಾವು ಅದನ್ನೆಲ್ಲ ಉಚಿತವಾಗಿ ಕಲಿತಾ ಇದ್ದೀವಿ ಸರ್ ಖಂಡಿತ ಯಾವತ್ತೂ ಹತ್ರ ಮಾಡಿಲ್ಲ ಸರ್ ನಮಗೆ ಅವರು ತುಂಬ ತುಂಬ ತಾಳ್ಮೆಯಿಂದ ನಮಗೆಲ್ಲ ಹೇಳ್ಕೊಟ್ಟಿದ್ದಾರೆ ಸರ್ ನಮಸ್ತೆ ನನ್ನ ಹೆಸರು ಪ್ರಮೋದಿನಿ ಅಂತ ನಾನು ಪಾಂಡವಪುರದಿಂದ ಬರ್ತಾ ಇರೋದು ವುಮೆನ್ಸ್ ವರ್ಲ್ಡ್ ಬ್ಯೂಟಿ ಝೋನಲ್ಲಿ ಸ್ಟೂಡೆಂಟ್ ಸ್ಟೂಡೆಂಟಾಗಿ ಬರ್ತಾ ಇರೋದು ನಾನು ಪೇಪರಲ್ಲಿ ಆ್ಯಡ್ ನೋಡಿದ್ದೆ ಫ್ರೀಯಾಗಿ ಹೇಳ್ಕೊಡ್ತಾರೆ ಅಂತನ್ಬಿಟ್ಟು ಬ್ಯೂಟಿಷನ್ ಕ್ಲಾಸು ಫ್ರೀಯಾಗಿ ಆರು ತಿಂಗಳು ಕ್ಲಾಸ್ ಅಂತಂದ್ಬಿಟ್ಟು ನೋಡಿದೆ ಸೊ ಆಮೇಲಕ್ಕೆ ಜಾಯಿನ್ ಆದೆ ಎಲ್ಲ ಕಡೆಯೂ ಉಚಿತ ಅಂತ ಹೇಳ್ಬಿಟ್ಟು ಅಮೌಂಟ್ ಇಸ್ಕೊಂತಾರೆ ಬಟ್ ಇಲ್ಲಿ ಯಾವ ಥರ ಅಮೌಂಟ್ ಏನು ಇಸ್ಕೊಳ್ಲಿಲ್ಲ ಉಚಿತವಾಗಿ ಹೇಳ್ಕೊಡ್ತಿದ್ದಾರೆ ಪ್ರತಿಯೊಂದು ಅಡ್ವಾನ್ಸಿಂದ ಅಡ್ವಾನ್ಸಿಂದ ಎಲ್ಲ ಹೇಳ್ಕೊಡ್ತಿದ್ದಾರೆ ಫುಲ್ಲು ಹೇಳ್ಕೊಡ್ತಿದ್ದಾರೆ ನಮಗೆ ಬೇರೆ ಥರ ಕ್ಲಾಸಸ್ ಎಲ್ಲ ಚೆನ್ನಾಗಿ ಹೇಳ್ಕೊಡ್ತಿದ್ದಾರೆ ಹೈಡ್ರಾ ಫೇಶಿಯಲ್ ಆಗಿರ್ಬೋದು ಮತ್ತು ನೈಲಾರ್ಟ್ ಆಗಿರ್ಬೋದು ಸ್ಯಾರಿ ಡ್ರಪಿಂಗ್ ಆಗಿರ್ಬೋದು ಮೇಕಪ್ ಆಗಿರ್ಬೋದು ಬೊಟೆಕ್ಸ್ ಟ್ರೀಟ್ಮೆಂಟು ನ್ಯಾನೋಪ್ಲಾಸ್ಟಿಯಾ ಪ್ರತಿಯೊಂದು ಚೆನ್ನಾಗಿ ಹೇಳ್ಕೊಡ್ತಿದ್ದಾರೆ ನಮಗೆ ತುಂಬ ಖುಷಿಯಾಗ್ತಿದೆ ಅಭಿ ಮೇಡಮ್ ಅವರು ಚೆನ್ನಾಗಿ ಹೇಳ್ಕೊಡ್ತಿದ್ದಾರೆ ವುಮೆನ್ಸ್ ವರ್ಲ್ಡ್ ಬ್ಯೂಟಿ ಝೋನಲ್ಲಿ ಅಭಿ ಮೇಡಮ್ ಅವರು ತುಂಬ ಚೆನ್ನಾಗಿ ಹೇಳ್ಕೊಡ್ತಿದ್ದಾರೆ ಉಚಿತವಾಗಿ ಅವ್ರದೇ ಪ್ರಾಡಕ್ಟ್ ಕೊಟ್ಬಿಟ್ಟು ತುಂಬ ಚೆನ್ನಾಗಿ ಹೇಳ್ಕೊಡ್ತಿದ್ದಾರೆ ನಮ್ಮ ನಮಗೆ ತುಂಬಾ ಚೆನ್ನಾಗಿ ಹೇಳ್ಕೊಡ್ತಿದ್ದಾರೆ ತುಂಬ ಖುಷಿ ಆಯ್ತಿದೆ ಸರ್ ನಾವು ಐದು ತಿಂಗ್ಳು ಇನ್ನೊಂದು ತಿಂಗಳಾದರೆ ಸಿಕ್ಸ್ ಮಂತ್ಸ್ ಕಂಪ್ಲೀಟ್ ಆಗುತ್ತೆ ಸರ್ ಹಾಂ ಸ್ವಂತವಾಗಿ ಮಾಡಬಲ್ಲೆ ಅನ್ನೋದು ಧೈರ್ಯ ಇದೆ ಸರ್ ಮಾಡಬಹುದು ಅನ್ನೋ ಧೈರ್ಯ ಇದೆ ಹೌದು ಸರ್ ಎಲ್ಲ ರೀತಿಯೂ ಕಲ್ತಿದ್ದೀನಿ ಎಲ್ಲ ರೀತಿಯೂ ಚೆನ್ನಾಗಿ ಹೇಳ್ಕೊಟ್ಟಿದ್ದಾರೆ ನಮಗೆ ಆ್ಯಂಡ್ ಪ್ರಾಕ್ಟೀಸು ಕೂಡ ತುಂಬ ಚೆನ್ನಾಗಿ ಹೇಳ್ಕೊಟ್ಟಿದ್ದಾರೆ ಸರ್ ಸರ್ ಬೇರೆ ರೀ ಬೇರೆ ಥರ ಒಂದು ತಿಂಗಳು ಅಂದ್ಬಿಟ್ಟು ತೊಗೊಂಡು ಬ್ಯೂಟಿಷಿಯನ್ನು ಎಲ್ಲ ಹೇಳ್ಕೊಡೋಕ್ಕಾಗೋದಿಲ್ಲ ಬಟ್ ಬೇರೆ ಸೈಡೆಲ್ಲ ಅದೇ ಥರ ಮಾಡ್ತಿದ್ದಾರೆ ಇಲ್ಲಿ ಆ ಥರ ಮಾಡಿಲ್ಲ ಸರ್ ಚೆನ್ನಾಗಿ ಹೇಳ್ಕೊಡ್ತಿದ್ದಾರೆ ನಾನು ಇದೇ ರೀತಿ ಬೇರೆಯವರಿಗೆ ಹೆಣ್ಮಕ್ಳಿಗೆ ಉಪಯೋಗ ಆಗಲಿ ಅಂತ ಅಂದ್ಬಿಟ್ಟು ನಾವು ಉಚಿತವಾಗಿ ನಮ್ಮ ನಾವು ಉಚಿತವಾಗಿ ಕಲ್ತ ಮೇಲೆ ನಾವು ಉಚಿತವಾಗಿ ಹೇಳ್ಕೊಡ್ಬೇಕು ಅಂತನ್ಬಿಟ್ಟು ಆಸೆ ಇದೆ ಸರ್ ಹೌದು ಸರ್ ಬೇರೆಯವರಿಗೂ ಸುಧಾ ನಾನು ಬರಕ್ಕೆ ಹೇಳ್ತೀನಿ ಇಲ್ಲಿಗೆ ವುಮೆನ್ಸ್ ವರ್ಲ್ಡ್ ಬ್ಯೂಟಿ ಝೋನಲ್ಲಿ ಅಂಬಿಕೆ ಮೇಡಮ್ ತುಂಬಾ ಚೆನ್ನಾಗಿ ಹೇಳ್ಕೊಡ್ತಿದ್ದಾರೆ ಬನ್ನಿ ಅಂತಾನೆ ಹೇಳ್ತೀವಿ ಸರ್ ನಮಸ್ತೆ ಸರ್ ನನ್ನ ಹೆಸರು ಅಂಬಿಕಾ ವೆಂಕಟೇಶ್ ಅಂತ ಅಂದ್ಬಿಟ್ಟು ಭೋಗಾದಿ ಸೆಕೆಂಡ್ ಸ್ಟೇಜ್ ವುಮೆನ್ಸ್ ವರ್ಲ್ಡ್ ಝೋನ್ ಟ್ರೈನಿಂಗ್ ಅಕಾಡೆಮಿ ಅಂತ ಅಂದ್ಬಿಟ್ಟು ಕಳೆದ ಹತ್ತು ವರ್ಷದಿಂದ ನಾನು ಈ ಸಂಸ್ಥೆಯನ್ನು ನಡ್ಸ್ಕೊಂಡು ಬಂದಿದ್ದೀನಿ ಈಗ ಟೋಟಲ್ ಹದಿಮೂರು ಬ್ಯಾಚ್ ಆಗಿದೆ ಹದಿಮೂರು ಬ್ಯಾಚಲ್ಲಿ ಈಗ ಹದಿನಾಲ್ಕನೇ ಬ್ಯಾಚ್ ಬಂದು ನೆಕ್ಸ್ಟ್ ಮಂತ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ ಸೊ ಇದು ಉಚಿತವಾಗಿ ನಾನು ಮಾಡ್ತಿರೋದ್ರಿಂದ ಹೆಣ್ಮಕ್ಳೆಲ್ಲ ಇದನ್ನು ಸದುಪಯೋಗ ಪಡಿಸ್ಕೋಬೇಕಂತ ಈ ಮುಖಾಂತರ ನಾನು ಕೇಳ್ಕೊಳ್ತಾ ಇದ್ದೀನಿ ಸರ್ ಇದು ಬೇಸಿಕ್ ಟು ಅಡ್ವಾನ್ಸ್ ಎಲ್ಲ ಪ್ರತಿಯೊಂದು ಮಹಿಳೆಯರಿಗೆ ಕಲಿಯಾಂತ ಅಡ್ವಾನ್ಸ್ ಕೋರ್ಸ್ಗಳು ಬಂದು ಈಗ ಆಗ್ಬೋದು ಸ್ಯಾರಿ ಡ್ರ್ಯಾಪ್ ಬಾಕ್ಸ್ ಹೋಲ್ಡಿಂಗ್ ಆಗ್ಬೋದು ಮತ್ತು ಸಂಬಂಧಪಟ್ಟಿದ್ದು ನಿಮಗೆ ಸಲೂನ್ ಸರ್ವಿಸ್ ಆಗ್ಬೋದು ಇದು ಎಲ್ಲನೂ ನಾನು ನಿಮಗೆ ಉಚಿತವಾಗಿ ಇದ್ದೀನಿ ಸರ್ ನಗರ ಪ್ರದೇಶ ಪ್ರದೇಶ ಇಲ್ಲ ಸರ್ ನಗರ ಪ್ರದೇಶ ಹೆಣ್ಮಕ್ಳಿಗೆ ಎಲ್ಲ ಕಡೆಯಿಂದ ಬರಲಿ ಅನ್ನೋ ಉದ್ದೇಶಕ್ಕೆ ಗ್ರಾಮ ಗ್ರಾಮಾಂತರ ಆಗ್ಬೋದು ನಗರ ಕಡೆಯಿಂದ ಆಗ್ಬೋದು ಎಲ್ಲ ಕಡೆಯಿಂದಲೂ ಇದು ಹೆಚ್ಚೆಚ್ಚು ಜನಕ್ಕೆ ಬರಲಿ ಅಂತ ಹೇಳ್ಬಿಟ್ಟು ನಾನು ಕೇಳ್ಕೊತಾ ಇದ್ದೀನಿ ಇಲ್ಲ ಸರ್ ಇದು ದರ ಹೌದು ಇದು ಒಂದು ರೀತಿ ಈಗ ನಾನು ಸಲೂನ್ ನಡೆಸ್ತಾ ಇರೋದ್ರಿಂದ ಇದು ಎಲ್ಲೋ ಒಂದು ಕಡೆ ನನಗೂ ಎಫೆಕ್ಟ್ ಆಗುತ್ತೆ ಅನ್ನೋದಕ್ಕಿಂತ ಮುಖ್ಯವಾಗಿ ನಮ್ಮದು ನಾವು ಬದುಕಬೇಕು ಅನ್ನೋದಕ್ಕಿಂತ ಹೆಚ್ಚಾಗಿ ತುಂಬ ಜನ ಪ್ರಾಬ್ಲಮ್ ಅಲ್ಲಿ ಇದ್ದಾರೆ ಹೆಣ್ಮಕ್ಳುಗಳಿಗೆ ಅವ್ರಗಳ್ಗೆ ಅನುಕೂಲ ಆಗಲಿ ಅನ್ನೋ ಉದ್ದೇಶಕ್ಕೆ ನಾವು ಒಬ್ಬರೇ ಬದುಕಬಾರ್ದು ಸರ್ ನಮ್ಮಂಥ ಹೆಣ್ಮಕ್ಳುಗಳು ನೂರಾರು ಜನ ಬದುಕಬೇಕು ನೂರಾರು ಜನ ಇನ್ನೂ ಚೆನ್ನಾಗಿ ನಮ್ಮ ನಮ್ಮ ಒಂದು ಸಪೋರ್ಟ್ ತೊಗೊಂಡು ನಮ್ಗೆ ಸ್ವಲ್ಪ ಇದೆ ಸ್ವಲ್ಪದಲ್ಲೇ ನಾವು ಇನ್ನು ಸ್ವಲ್ಪ ಕೊಟ್ಬಿಟ್ಟು ಬದುಕಲಿ ಅನ್ನೋ ಉದ್ದೇಶದಿಂದ ನಾನು ನನ್ನ ಸಂಸ್ಥೆಯಿಂದ ಇದು ನಾನು ಮಾತ್ರ ಮಾಡ್ತಾ ಇರೋದು ಸರ್ ಇದು ಎಷ್ಟು ಜನಕ್ಕೆ ಸರ್ ಇದುವರೆಗೂ ನಾನು ಒಂದು ನೂರು ನೂರ ಐವತ್ತು ಜನ ತರಬೇತಿ ಪಡ್ಕೊಂಡಿದ್ದಾರೆ ಸರ್ ಖಂಡಿತ ಇದ್ದಾರೆ ಸರ್ ಅವರೇ ಒಂದು ಕೆಲವು ಕಡೆ ಪಾರ್ಲರ್ ವರ್ಕ್ ಮಾಡ್ತಾ ಇದ್ದಾರೆ ಸ್ವಾವಲಂಬನೆಯಾಗಿ ಬದುಕ್ತಾ ಇದ್ದಾರೆ ಅವ್ರವ್ರ ಲೈಫ್ನ ಅವ್ರನ್ನ ಕಟ್ಕೊಂಡಿದ್ದಾರೆ ಸರ್ ಇದು ಬದುಕ್ತಾ ಇದ್ದಾರೆ ಅವ್ರು ಚೆನ್ನಾಗಿ ಇದುವರೆಗೂ ಈಗ ಬೆಳಗ್ಗೆ ಒಂಬತ್ತು ಗಂಟೆ ಹೋದರೆ ಸಂಜೆ ಒಂಬತ್ತು ಗಂಟೆವರೆಗೂ ಒಂದೆಲ್ಲ ಒಂದು ಬಟ್ಟೆ ಬಟ್ಟೆಂಡ್ ಕೆಲಸ ಮಾಡಬೇಕು ಹೆಣ್ಮಕ್ಳುಗಳು ಇಲ್ಲಿ ನಾನು ಹೇಳ್ಕೊಟ್ಟ ಮೇಲೆ ಸ್ವಾವ ಸ್ವಾವಲಂಬನೆಯಿಂದ ಅವರೇ ಬದುಕ್ತಾ ಇದ್ದಾರೆ ಸರ್ ಖಂಡಿತ ಸರ್ ಹೌದು ಖಂಡಿತ ಖುಷಿ ಆಗ್ತಿದೆ ಸರ್ ಖುಷಿ ಸರ್ ಖುಷಿ ಬಂದು ನಿಮಗೆ ನನಗೆ ಅವರೇನೋ ಬಂದು ನನಗೆ ಉಡುಗೊರೆ ಕೊಟ್ಬಿಟ್ಟು ಮೇಡಮ್ ನಿಮ್ಮಿಂದ ನನಗೆ ಹೆಲ್ಪ್ ಆಯಿತು ಅನ್ನೋದಕ್ಕಿನ್ನ ಇವತ್ತಿನ ದಿನ ನನ್ನ ಹೆಸರು ಹೇಳಿಲ್ಲ ಅಂತ ಅಂದರು ಅವರೇ ಕಾಲ್ ಮೇಲೆ ನಿಂತ್ಕೊಂಡು ಯಾರಿಗೂ ಆಗದೆ ಸ್ವಂತ ಕಾಲ್ ಮೇಲೆ ನಿಂತು ಅವರು ಬದುಕ್ತಾ ಇದ್ದಾರಲ್ಲ ಅದೇ ಒಂದು ದೊಡ್ಡ ಉಡುಗೊರೆ ಸರ್ ನನಗೆ ಆಲೋಚನೆ ಮುಂದಿನ ಆಲೋಚನೆ ಸರ್ ಇದೇ ಥರ ಇನ್ನು ಹಲವು ಹೆಣ್ಮಕ್ಳುಗಳಿಗೆ ಒಂದು ಒಳ್ಳೇದಾಗಲಿ ಅಂತ ಅಂದ್ಬಿಟ್ಟು ನನ್ನ ಕಡೆಯಿಂದ ಎಷ್ಟು ಸಹಾಯ ಆಗಕ್ಕೆ ಸಾಧ್ಯನೋ ನಾನು ಅಷ್ಟು ಸಹಾಯ ಮಾಡ್ತಿದ್ದೀನಿ ಸರ್ ಕೋರ್ಸ್ ಬಂದು ತ್ರೀ ಮಂತ್ಸ್ ಕೋರ್ಸ್ ಇರುತ್ತೆ ಕಾಂಟ್ಯಾಕ್ಟ್ ನಂಬರ್ ದಯವಿಟ್ಟು ಎಲ್ಲ ಹೆಣ್ಮಕ್ಳುಗಳನ್ನು ಈ ಉಚಿತವಾಗಿ ಮಾಡ್ತಾರಂಥ ಪ್ರೋಗ್ರಾಮ್ನ ನೀವು ಬಂದು ಇದು ಮಾಡಿ ನನ್ನ ಕಾಂಟ್ಯಾಕ್ಟ್ ನಂಬರ್ ಬಂದು ನೈನ್ ಸಿಕ್ಸ್ ಸೆವೆನ್ ಟು ಏಯ್ಟ್ ನೈನ್ ಒನ್ ಈ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ ಖಂಡಿತ ನಾನು ಸಿಗ್ತೀನಿ ನಿಮಗೆ ಸಮಯ ಬೆಳಗ್ಗೆ ಹತ್ತು ಗಂಟೆಯಿಂದ ಹನ್ನೆರಡು ಗಂಟೆವರೆಗೂ ಟೂ ಅವರ್ಸ್ ಕ್ಲಾಸ್ ಇರುತ್ತೆ ಸರ್ ಮತ್ತು ನಿಮಗೆ ಇದರಲ್ಲಿ ಪ್ರಾಕ್ಟಿಕಲ್ ಥಿಯರಿ ಕಮ್ ಪ್ರಾಕ್ಟಿಕಲ್ ಕೂಡ ಇರುತ್ತೆ ಅದಾದ್ಮೇಲೆ ಹೌದು ಸರ್ ಅದಾದಮೇಲೆ ಇಲ್ಲಿ ಪ್ರತಿಯೊಂದು ಈಗ ನಾನು ತ್ರೀ ಮಂತ್ಸ್ ಹೇಳ್ಕೊಟ್ಟಿದ ತಕ್ಷಣ ಅವರು ಮತ್ತೆ ಸ್ವಾವಲಂಬನೆಯಾಗಿ ಬದುಕಬೇಕು ಅಂತ ಅವರೇ ನೆಕ್ಸ್ಟು ಪಾರ್ಲರ್ ಓಪನ್ ಮಾಡೋಲ್ಲ ಎರಡು ವರ್ಷ ಮೂರು ವರ್ಷ ಅವರು ಬೇರೆ ಕಡೆ ಕೆಲಸ ಮಾಡಬೇಕು ಈ ಮುಖಾಂತರ ಕೂಡ ನಮ್ಮ ಸಲೂನ್ಗಳಿಗೆ ತುಂಬ ಒಳ್ಳೆಯದಾಗುತ್ತೆ ಏನು ಈಗ ಇವತ್ತಿನದಲ್ಲಿ ನಾವೆಲ್ಲ ಸಫರ್ ಮಾಡ್ತಾಯಿದ್ದೀವಿ ಸ್ಟಾಫ್ ಇಲ್ಲ ಅಂತ ಅಂದ್ಬಿಟ್ಟು ಈ ಮುಖಾಂತರ ಇಬ್ರಿಗೂ ಹೆಲ್ಪ್ ಆಗುತ್ತೆ ಒಂದು ಬಂದು ನಮ್ಮ ಸಲೂನ್ ಅವ್ರಿಗೂ ಕೂಡ ಹೆಲ್ಪ್ ಆಗುತ್ತೆ ಎರಡನೇದು ಅವರ ಹೆಣ್ಮಕ್ಳಿಗೂ ನಾವು ಕೆಲಸ ಕೊಟ್ಟಂಗ ಆಗುತ್ತೆ ಸರ್ ಚಾರ್ಜಸ್ ಇರಲ್ಲ ಸರ್ ಹೌದು ಥ್ಯಾಂಕ್ ಯು